ನಮಸ್ಕಾರ, ನಾನು ಡಾಕ್ಟರ್ ರಂಜಿತಾ ಎಸ್ ನಾಯಕ್, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞ, ಆದರ್ಶ ಆಸ್ಪತ್ರೆ, ಉಡುಪಿ. ಬ್ರೆಸ್ಟ್ ಕ್ಯಾನ್ಸರ್ ಅಂತ ಬಂದಾಗ ಫಸ್ಟ್ ಪಾಯಿಂಟ್, ಒಂದು ಲಂಪ್ ಅನ್ನ ನಾವು ಡಿಟೆಕ್ಟ್ ಮಾಡ್ಕೊಳ್ಬೇಕು. ಹೇಗೆ ಡಿಟೆಕ್ಟ್ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ಪ್ರತಿಯೊಂದು ಮಹಿಳೆಯು ಸೆಲ್ಫ್ ಬ್ರೆಸ್ಟ್ ಎಕ್ಸಾಮಿನೇಷನ್ ಮಾಡ್ಕೊಳ್ಬೇಕು. ಅಂದ್ರೆ ತನ್ನ ಬ್ರೆಸ್ಟ್ ಅನ್ನ ತಾನೇ ಪರೀಕ್ಷೆಗೆ ಒಳಪಡಿಸೋದು. ಹೇಗೆ ಮಾಡೋದು ಇದನ್ನ ಅಂತ ಹೇಳಿದ್ರೆ, ಪ್ರತಿನಿತ್ಯವೂ ಇದನ್ನು ಮಾಡ್ಬೇಕು. ಹೆಚ್ಚಾಗಿ ನಾವೇನ್ ಹೇಳ್ತೇವೆ, ಮುಟ್ಟಾಗುತ್ತಿರುವ ಮಹಿಳೆಯರು ಪ್ರತಿದಿನ ಅವರದ್ದು ಮುಟ್ಟಿನ ಹತ್ರ ಬರುವಾಗ ಅಥವಾ ಮುಟ್ಟಾದ ನಂತರವೂ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, in front of the mirror ನಿಂತು ಅವರ ಬ್ರೆಸ್ಟ್ ಅನ್ನ ಕ್ಲಾಕ್ ವೈಸ್ ಮತ್ತೆ ಆಂಟಿ ಕ್ಲಾಕ್ ವೈಸ್ ಅವರ ಫಿಂಗರ್ ಟಿಪ್ಸ್ ಇಂದ ಪರೀಕ್ಷೆ ಮಾಡ್ಕೊಳ್ಬೇಕು. ಮತ್ತೆ ಅವರ ಪಾಮ್ ಇಂದ ಹಿಡಿದು ಎಲ್ಲಾ ಬ್ರೆಸ್ಟ್ ಇದು ಎಲ್ಲಾ ರೀಜನ್ ಅಲ್ಲಿ ಮಸಾಜ್ ಮಾಡಿ ನೋಡ್ಬೇಕು. ಪಾಮ್ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಚಿಕ್ಕ ಗುಳ್ಳೆಗಳಿದ್ರೆ ಬೇಗ ಗೊತ್ತಾಗತ್ತೆ, ಫಿಂಗರ್ ಟಿಪ್ ಅಲ್ಲಿ ದೊಡ್ಡ ಗುಳ್ಳೆಗಳಿದ್ರೆ ಗೊತ್ತಾಗತ್ತೆ. ಅಂಡರ್ the nipple area ಮತ್ತೆ ಕಂಕುಳಿಗೆ ಸಹ ಅವರು ಪರೀಕ್ಷೆ ಮಾಡ್ಕೊಳ್ಬೇಕು. ಲೆಫ್ಟ್ ಹ್ಯಾಂಡ್ ಇಂದ ರೈಟ್ ಕಂಕುಳಿಗೆ ನೋಡ್ಬೇಕು, ರೈಟ್ ಹ್ಯಾಂಡ್ ಇಂದ ಲೆಫ್ಟ್ ಕಂಕುಳನ್ನ ಪರೀಕ್ಷೆ ಮಾಡ್ಕೊಳ್ಬೇಕು. ಇದು ಸೆಲ್ಫ್ ಬ್ರೆಸ್ಟ್ ಎಕ್ಸಾಮಿನೇಷನ್ ಅಲ್ಲಿ ಮಾಡ್ಕೊಳ್ಳುವಂತದ್ದು. ನೆಕ್ಸ್ಟ್ ಸ್ಟೆಪ್ ಅಲ್ಲಿ ಅವರು ಮಲಗಿ ಒಂದು ದಿಂಬನ್ನು ಅವರ ಭುಜದ ಅಡಿಯಲ್ಲಿ ಇಟ್ಟು, ಆವಾಗ ಕೂಡ ಲೆಫ್ಟ್ ಹ್ಯಾಂಡ್ ಇಂದ ರೈಟ್ ಸೈಡ್, ರೈಟ್ ಹ್ಯಾಂಡ್ ಇಂದ left side, left breast, right breast, ಆಕ್ಸಿಲವನ್ನು ಪರೀಕ್ಷೆ ಮಾಡ್ಕೊಂಡ್ರೆ ಏನಾದ್ರೂ ಲಂಪುಗಳಿದ್ರೆ ತಕ್ಷಣ ತಜ್ಞ ವೈದ್ಯರಲ್ಲಿ ಅವರನ್ನ ಪರೀಕ್ಷೆಗೆ ಒಳಪಡಿಸೋದು ಒಳ್ಳೇದು.